ಅನ್ನದಾತನನ್ನ ಎನ್ನ ಶಿರದರ ಮನೆಯಲ್ಲಿ ಸ್ಮರಣೆ ಮಾಡಿಕೊಂಡು ನಾಡಿನ ಎಲ್ಲ ದಾರ್ಶನಿಕರನ್ನ, ಆರೂಢರ, ಅವಧೂತರ, ಸಿದ್ಧರ, ಶರಣರ ಶ್ರೀಚರಣದಲ್ಲಿ ಭಕ್ತಿಯಿಂದ ನಮಿಸಿ, ತಾಯಿ ಭಾರತ ಮಾತೆಯಲ್ಲಿ ಭುವನೇಶ್ವರಿಯಲ್ಲಿ ಸ್ಮರಿಸಿ, ನಾಡಿನ ಅನ್ನದಾತರು ಬೀದಿಗೆ ಬಂದಾಗ ಆ ರೈತರ ಕಣ್ಣೀರನ್ನು ಒರೆಸಲಿಕ್ಕೆ ಅಧ್ಯಾತ್ಮ ಕೇಂದ್ರವಾಗಿರತಕ್ಕಂಥ ಶ್ರೀಮಠಗಳು ನಿಮ್ಮ ಜೊತೆ ಇರ್ತಾವನ್ನೋದಕ್ಕೆ ಇವತ್ತಿನ ವೇದಿಕೆಯ ಸಾಕ್ಷಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನೆನಪಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶರಣಚರಣದಲ್ಲಿ ಭಕ್ತಿಯಿಂದ ನಮಿಸಿ, ನಿರಂತರವಾಗಿ ಈ ಬಳಗವನ್ನು ಕಟ್ಕೊಂಡು ಅದ್ಭುತವಾಗಿರತಕ್ಕಂಥ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಈ ರೈತ ಸಂಘದ ರಾಜ್ಯಾಧ್ಯಕ್ಷರು ಸುಣ್ಣಪ್ಪ ಪೂಜಾರಿ ಅವರಲ್ಲಿ ಅತ್ಯಂತ ಸನ್ಯಾಸಿ ಜೀವನ ಸಾಗಿಸಿಕೊಂಡು ಮಠದಲ್ಲಿ ಅಧ್ಯಾತ್ಮದ ಚಿಂತನೆ ಹೇಳಿ ಆನಂದ ಜೀವನ ಕಳಿಬಹುದಾಗಿತ್ತು. ಆದರೆ ಇವತ್ತು ಈ ನಾಡ ಕಂಡ ಅಪರೂಪ ಕ್ರಾಂತಿಯೋಗಿಯಾಗಿರತಕ್ಕಂಥವ್ರು ಬಂಧುಗಳೇ, ಇಡೀ ಮನುಕುಲಕ್ಕೆ ಪುಣ್ಯಾತ್ಮರ ಹೋರಾಟದ ಕಿಚ್ಚನ್ನು ಹಚ್ಚಿಕೊಟ್ಟು ಮುಂಬೈ ಜೈಲಿನಲ್ಲಿ ಓದಿಟ್ಟು ಕೂಡ ಬೇಡಿ ಕೈಗೆ ಬಿಡಲಾರದಂತ ಒಂದು ಸಂಪ್ರದಾಯದ ದಿವ್ಯ ಶಕ್ತಿಯಾಗಿರತಕ್ಕಂಥ ಮಾಧವಾನಂದ ಪ್ರಭುಜಿಯವರ ಜನ್ಮ ಜನವೂ ಕೂಡ ಇವತ್ತಂತಕ್ಕಂಥದ್ದು ನಾವೆಲ್ಲ ನೆನಪಿಸ್ಕೊಳ್ಬೇಕು ಪುಣ್ಯಾತ್ಮರೇ. ಅಂತ ಗರಡಿನ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ ಗುರುಜಿಯವರಿಗೆ ಕೂಡ ಶರಣಾರ್ಥಿ ಹೇಳಿ, ಕೂಡಿರ್ತಕ್ಕಂಥ ಎಲ್ಲ ಪೂಜ್ಯ ರೈತ ಬಾಂಧವರೇ, ತಮಗೆ ಮುಗಿದ ಕೈ ಬಾಗಿದ ತಲೆಗೆ ನಮಸ್ಕಾರಗಳನ್ನ ಹೇಳಿ, ಬಹುತೇಕ ನಾವು ಯಾವ ದೇಶದಾಗ ಇದ್ದೀವಿ ಅಂತಕ್ಕಂಥ ಒಂದ್ಸಲ ಆಲೋಚನೆ ಮಾಡಬೇಕಾಗಿದೆ. ಯಾವ ನಾವು ಹೊರದೇಶದಾಗ ಇಲ್ಲ, ನಮ್ಮನೆ ದೇವರನ್ನ ನಾವು ಪೂಜೆ ಮಾಡಿ ಅವ್ರ ಆರಾಧನೆ ಮಾಡ್ತಕ್ಕಂಥವ್ರು ನಾವುಗಳು ಪುಣ್ಯಾತ್ಮರೇ. ಇವತ್ತು ಕಿವಿ ಕಿವಿಡಾಗ್ಯಾವ, ಕಣ್ಣು ಕುರುಡಾಗ್ಯಾವ. ಇದಕ್ಕಾಗ್ಲಿಕ್ಕೆ ಕಾರಣ ಏನಂತಕ್ಕಂಥದ್ದು ಒಂದು ಸಲ ನೀವು ರೈತ ಬಾಂಧವರೆಲ್ಲ ಎಚ್ಚರಿಕೆ ವಿಚಾರವನ್ನು ಮಾಡಬೇಕು. ಹೋರಾಟ ಬಂಧುಗಳೇ, ನಿಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡೋಣ, ಅದ್ರದ್ದು ಎರಡು ಮಾತಿಲ್ಲ. ಆದ್ರೆ ಇವರೆಲ್ಲರೂ ಪುಣ್ಯಾತ್ಮರು ಬಹುತೇಕ ಕಾಕ ಹೇಳ, ನಾನು ವಾಟ್ಸಪ್ ಆಗಿ ನೋಡಿ ನಂದೊಂದು ಮಂತ್ರ ಐತೆ ತಿಳ್ಕೊಂಡು, ಹೌದು. ಅದಕ್ಕೆ ಬಂಧುಗಳೇ, ದಯವಿಟ್ಟು ನಿಜವಾಗಿರ್ತಕ್ಕಂಥ ಹಸಿರು ಕ್ರಾಂತಿ ಹರಿಕಾರರು, ದೀನ ದಲಿತರು, ಅನ್ನದಾತರು ಏನೇನೋ ಬೋರ್ಡ್ ಹಚ್ಕೊಂಡು ಈ ಜಗತ್ತಿನಾಗ ನೀವು ಸಂಚಾರ ಮಾಡ್ತಾ ಇದ್ದೀರಿ. ನಿಜವಾಗಿ ಅನ್ನದಾತನ ಏನಾದ್ರೂ ನಿಮಗೆ ಕಳಕಳಿ ಇತ್ತಂದ್ರ, ಈ ಅನ್ನದಾತಂದು ಒಂದ್ ಹನಿ ಉಪಕಾರ ನಿಮಗೆ ಏನಾರ ಆಗಿತ್ತಂದ್ರೆ ಇವತ್ತಿಗೆ ಇವತ್ತಿ ಬಂದು ಇವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕಾರ್ಯ ನಮ್ಮನ್ನಾಳ್ತಕ್ಕಂಥ ನಾಯಕರು ಮಾಡಬೇಕು ಅಂತಕ್ಕಂಥದನ್ನ ನಿಮ್ಮೆಲ್ಲರ ಪರವಾಗಿ ನಾನು ಯಾರ ವಿರೋಧಿನಲ್ಲ ಪುಣ್ಯಾತ್ಮರೇ, ಈ ರೈತರ ರಾಜಕಾರಣಿಗಳು ವಿರೋಧಿ ಎಲ್ಲವೂ ಬಂಧುಗಳೇ, ನಿಮ್ಮನ್ನೆಲ್ಲ ಎ ಸಿ ರೂಮ್ದಲ್ಲಿ ಕುಣಿಸಿ ನಾವು ಬೆಳ್ಳು ಬೆಳತನಕ ಬಿಸಿಲು ಮಳೆ ಅನ್ನದೇ ಮೈಗೆ ತನ್ನ ನಮ್ಮ ಮೈಯನ್ನು ಕೊರ್ಕೊಂಡು ನೀವು ಕೊಡ್ತಕ್ಕಂತ ರೇಟ್ದೊಳಗೆ ಇಲ್ಲಿ ತನಕ ನಮ್ಮ ಹೆಂಡ್ರು ಮಕ್ಕಳು ನಮ್ಮ ಜೀವನವನ್ನು ಕಟ್ಕೊಂಡು ಆದ್ರೂ ಕೂಡ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತಕ್ಕಂಥ ಆಲೋಚನೆಯಿಂದ ನಾವು ಒಂದು ಸಹನೆಯಿಂದ ಇಲ್ಲಿ ತನಕ ಬಂದಿದ್ದೀವಿ. ಅದಕ್ಕೆ ಸಹನೆ ಕಟ್ಟೆ ಒಡೆದದ ಇವತ್ತು.
ಬಹುತೇಕ ನಮ್ ಕಬ್ಬನ್ನು ತೆಗೆದುಕೊಂಡು ಒಂದು ವರ್ಷದಾಗ ಒಂದು ಕಾರ್ಖಾನೆ ಕಟ್ಟಿ ಬರುವ ಹತ್ತು ವರ್ಷದಾಗ ಐದು ಕಾರ್ಖಾನೆ ಕಟ್ಲಿಕ್ಕೆ ನಿಮಗ್ ರೊಕ್ಕ ಬರ್ತಾವ. ಆದ್ರೆ ರೈತ ಪುಣ್ಯಾತ್ಮರು ಬೀದಿಗೆ ಬಂದಾಗ ಒಂದ್ ಎರಡ್ ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ರೈತನ ಕಣ್ಣೀರು ವರ್ಷ ಬೀದಿಗೆ ಬರಬಾರ್ದಾಗಿತ್ತು. ಖರೆ ನಮ್ಮ ಕಳಕಳಿಯ ನಮ್ಮ ರೈತರನ್ನ ಅರ್ಥ ಮಾಡ್ಕೊಡ್ತಕ್ಕಂತ ನಾಯಕರು ನಮ್ಮನ್ನು ಬೀದಿಗೆ ಬರೋಕೆ ಅವಕಾಶ ಮಾಡಿಕೊಡಬಾರ್ದಾಗಿತ್ತು ನಿಜವಾಗಿ. ಆದ್ರೆ ಪುಣ್ಯಾತ್ಮರು ಏನಾಗೈತಿ ಅಂತ ಕೇಳಿದ್ರೆ ಹಿಂಗೆ ಹೋರಾಟ ಮಾಡ್ತಾರೆ, ಹಿಂಗೆ ಕೈ ಬಿಟ್ಟು ಹೋಗ್ತಾರೆ, ಹಿಂಗೆ ಹೋರಾಟ ಮಾಡ್ತಾರೆ, ಒಂದ್ ದಿವ್ಸ ಹೋಗ್ಬಿಡ್ತಾರೆ ಅಂತಕ್ಕಂಥದ್ದು. ಈ ಕೆಟ್ಟ ಚಾಳಿ ಬಿದ್ದಿರ್ತಕ್ಕಂಥವ್ರಿಗೆ ನೀವು ಪುಣ್ಯಾತ್ಮರು ಒಂದು ಸಲ ರೈತ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರೋ ತನಕ ಒಳಗೆ ಹೋಗುದಿಲ್ಲ ಅಂತಕ್ಕಂಥ ಗಟ್ಟಿ ಸಂದೇಶ ಇವತ್ತು ಹೆಂಗ ಎಲ್ಲರಿಗೂ ಎಚ್ಚರಿಕೆ ಆಗ್ಲಕತ್ತೈತ್ಲೆ. ನೀವು ಪುಣ್ಯಾತ್ಮರು ಗಟ್ಟಿ ಆಗ್ಬೇಕು. ನಿಮ್ಮ ಕಳಕಳಿ ಏನಂತ ಹೇಳ್ತಾನೆ. ನನಗ ಲಕ್ಕಪ್ಪಜಾರ್ ಹೇಳಿದ್ರಿ ಈಗ ಬರೋ ಕಾಲಕ್ಕ ಬುದ್ಧಿ ಹಿಂಗೆ ಮೊದಲಾಗ ನಾವು ಮಾಡಿದಕ್ಕರೆ ಹಿಂದ್ ಸುಟ್ಕೇಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದನ್ನ. ಆದ್ರೆ ಇವತ್ತು ನಾನು ಐದು ದಿವಸ ಒಂದ್ ಹತ್ತು ದಿವಸ ನೋಡ್ತಾ ಇದ್ದೀನಿ. ನಮ್ ಚುನ್ನಪ್ಪ ಪೂಜಾರಿ ಅವ್ರನ್ನ, ಪಡಸಲಿಗೆ ಗುರುಗಳನ್ನ ನಮ್ಗೆ ಯಾವ್ದು ಒಂದು ರೂಪಾಯಿನೂ ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ. ಇದು ಪುಣ್ಯಾತ್ಮರೇ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲಾಗಿ ಯಾರ ದುಡಿತೀರಿ ಪುಣ್ಯಾತ್ಮರೇ, ನಿಮ್ಮ ಮನೆಯಾಗ ಭಾಗ್ಯದ ಲಕ್ಷ್ಮಿ ವಾಸ ಮಾಡ್ತಾಳೆ ನಿಮ್ಮ ಮನೆಯಾಗ. ಇದು ನಿಸ್ವಾರ್ಥ ಸೇವೆ. ಯಾಕಂದ್ರೆ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಪುಣ್ಯಾತ್ಮರೇ ತನಗ ಸಂಬಳದೊಳಗ ನಲವತ್ತು ರೂಪಾಯಿ ಹೆಚ್ಚಾಯ್ತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನ, ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂಥ ಮಾತನ್ನ. ಇವತ್ತು ಪಂಚಾಯತಿಗೆ ಆರಿಸಿ ಬಂದವ್ ಸಹಿತ ಹೇಳುದಿಲ್ಲ ಕಡಿಮೆ ಮಾಡ್ರಿ ಅಂತ ತಿಳ್ಕೊಂಡು. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಮ್ಮನಾಳ್ತಕ್ಕಂಥ ಸರ್ಕಾರಗಳು, ನಮ್ಮನಾಳ್ತಕ್ಕಂಥ ನಾಯಕರುಗಳು ಬಂಧುಗಳೇ, ನಿಜವಾಗಿ ರೈತನ ಕಳಕಳಿಯನ್ನ, ರೈತನ ಕೂಗನ್ನ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗ್. ಇದೊಂದೇ ಅಲ್ಲ, ಇವತ್ತು ಅಕಸ್ಮಾತ್ ರೈತ ಕಣ್ಣೀರ್ ಹಾಕಿದಂದ್ರ ಆ ಶಾಪ ನಿಮಗೆ ತಟ್ಲಾರ್ದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಐತಿ. ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಶತಮಾನದ ಸಂತ ಸಿದ್ದೇಶ್ವರಪ್ಪಗಳು ರೈತ ಅಂದ್ರೆ ಜೀವಂತ ದೇವರು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾತ್ಮರು, ಜೀವಂತ ದೇವರು ಅಂತ ರೈತ ಪುಣ್ಯಾತ್ಮರೇ ಏನ್ ಕೇಳ್ತಾರೆ ಆಗಲೇ ಪುಣ್ಯಾತ್ಮರ ಅಂಕಲಿಗೆ ಅಪ್ಪಗಳು ಹೇಳಿದಂಗ ನಾವು ನಿಮ್ಮಲ್ಲಿ ಭಿಕ್ಷೆಯನ್ನು ಕೇಳ್ತಾ ಇದ್ದಿಲ್ಲ. ನಾವು ನಮ್ಮ ಬೆವರ ಹನಿಯನ್ನು ಸುರಿಸಿ ನಮ್ಮ ಎಲ್ಲ ಹರ್ಕೊಂಡು ನಾವು ಕಿಸಿಯನ್ನ ದುಡ್ಡು ಖರ್ಚು ಮಾಡಿ ನಿಮ್ಮ ಗೊಬ್ಬರಕ್ಕೆ ಎಷ್ಟು ರೇಟ್ ಐತೆ ಅವನ್ನೆಲ್ಲ ನಿಮಗೆ ಕೊಟ್ಟು ತಂದು ನಾವು ಹಾಕಿ ಬೆಳೆದಿರ್ತಕ್ಕಂಥ ನಮ್ಮ ಬೆಲೆ ನಮಗೆ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೇಳ್ತಾರೆ, ಮತ್ತಾವುದು ಕೇಳ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ನಿಜವಾಗಿ ನಾವೆಲ್ಲ ಪುಣ್ಯಾತ್ಮರೇ, ನಾನು ಇಷ್ಟೇ ನಮ್ಮೆಲ್ಲ ಪರಮ ಪೂಜ್ಯರ ಸಲುವ ಪರವಾಗಿ ಎಲ್ಲ ನಮ್ಮನ್ನ ಆಳ್ತಕ್ಕಂಥ ಎಲ್ಲಾ ನಾಯಕರಲ್ಲಿ ನಾನು ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ. ಬಹುತೇಕ ಬಂಧುಗಳೇ, ಈ ಸರ್ಕಾರದೊಳಗೆ ರಚನೆ ಮಾಡ್ಬೇಕಾರೆ ಅಥವಾ ಬಿಲ್ ಪಾಸ್ ಮಾಡ್ಬೇಕಾದ್ರೆ ಸರ್ಕಾರ ಆಳವರು ನೀವಾಗಿರಿ, ಫ್ಯಾಕ್ಟರಿ ಮಾಲಕರು ನೀವಾಗಿರಿ, ಅದಕ್ಕೆ ಬೇಲೆದ್ದು ಹೊಲ ಮೇಲೆ ಕತ್ತಂದ್ರೆ ಇನ್ನು ಯಾರಿಗೆ ದೂರುದು ಅಂತಕ್ಕಂಥ ಮಾತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನೀವು ಬದುಕ್ರಿ, ನಾವು ನೀವು ಬದುಕಬಾರದು ಉದ್ದೇಶ ಇಲ್ಲ ರೈತಂದ.
ನೀವು ಬದುಕ್ರಿ, ನಮ್ಮನ್ನು ಬದುಕಿಸಿರಿ ಅಂತಕ್ಕಂಥ ದಿವ್ಯ ಸಂದೇಶವನ್ನು ಮಾಧವಾನಂದ ಪ್ರಭುಜಿಯರು ಕೊಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರೇ. ಆ ಪುಣ್ಯಾತ್ಮರ ಜಯಂತಿ ಇವತ್ತು, ಆ ಪುಣ್ಯಾತ್ಮರ ಜಯಂತಿ. ಯಾಕಂದ್ರೆ ಬದುಕಿನದ್ದು ಕೂಡ ಏನನ್ನು ಗಳಿಸಲಿಲ್ಲ. ಅದಕ್ಕೆ ಬಂಧುಗಳೇ, ಬಹುತೇಕ ಮೊಟ್ಟ ಮೊದಲು ಈ ನಾಡಿನೊಳಗೆ ಸಂತರ ಒಳಗೆ ಹೋರಾಟ ಮಾಡಿರ್ತಕ್ಕಂಥ ಯಾರಾದ್ರೆ ಅದು ಮಾಧವಾನಂದ ಪ್ರಭುಜಿಯವರು ಅಂತಕ್ಕಂಥದ್ದು ಕೂಡ ನೆನ್ಪಿಟ್ಕೊಳ್ಬೇಕಾಗ್ತದ. ಅಂತ ಪುಣ್ಯಾತ್ಮರೇ, ಆವತ್ತಿನ ಹಿಡ್ಕೊಂಡು ಇವತ್ತಿನ ತನಕ ಸನ್ಯಾಸಿಗಳು ಈ ನಾಡಿನೊಳಗೆ ಒಂದು ವೇಳೆ ಪುಣ್ಯಾತ್ಮರ ರೈತರ ಜೊತೆ ಸನ್ಯಾಸಿ ಕೈಗಳು ಕೂಡಿದ್ರೆ ಏನಾಗ್ತದೆ ಅಂತ ಹಿಂದೆ ಹಲವಾರು ಉದಾಹರಣೆಗಳು ಕೂಡ ನಾವು ನೋಡಿರಿ. ಅದಕ್ಕೆ ದಯವಿಟ್ಟು ನಮ್ಮನ್ನಾಳ್ತಕ್ಕಂಥ ಎಲ್ಲ ನಾಯಕರು, ಬಹುತೇಕರು ಪಾಪ ಮೂರು ದಿವಸ ನೋಡ್ತಾ ಇದ್ದೀನಿ, ನೀವು ಸಮಯ ತಗೋರಿ, ನೀವು ಸಮಯ ತಗೋರಿ, ನಿಮ್ ಸಮಯ ತಗೋರಿ. ದಯವಿಟ್ಟು ಈ ಶಬ್ದಗಳನ್ನ ದಯವಿಟ್ಟು ಕೇಳ್ಕೊಂಡು ನೀವು ಅಕಸ್ಮಾತ್ ಅತ್ಯಂತ ಪ್ರೀತಿಯಿಂದ ಬಂದು ಮುಖಂಡರ ಜೊತೆಯಾಗಿ ಮಾತಾಡ್ಕೊಂಡು ಯೋಗ್ಯವಾಗಿರ್ತಕ್ಕಂಥವ್ರು ಮೂರು ಸಾವಿರದ ಐದ್ನೂರದ ಬೆಲೆ ಅಂತಕ್ಕಂಥದ್ದು ಹೇಳಕತ್ತಾರೆ. ಬಹುತೇಕ ನಾನು ಮಹಾರಾಷ್ಟ್ರದಾಗ ಪುಣ್ಯಾತ್ಮರ ದತ್ತ ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರ ತಿಳ್ಕೊಂಡು ಈಗಾಗಲೇ ಘೋಷಣೆ ಮಾಡಿಬಿಟ್ಟಾರೆ. ಇವರೆಲ್ಲ ಘೋಷಣೆ ಮಾಡೋ ಕಾಲಕ್ಕ ಒಂದು ಟನ್ ಕಬ್ಬಿಗೆ ಹದಿಮೂರು ಸಾವಿರ ನಿಮಗೆ ಗಳಿಕೆ ಆಗೋ ಕಾಲಕ್ಕ ನಮಗ ಮೂವತ್ತೈದು ನೂರು ಕೊಡ್ಲಿಕ್ಕೆ ಏನ್ ಖರ್ಚಾಗ್ತದ ಅಂತಕ್ಕಂಥದ್ದು ಕೂಡ. ಯಾಕಂದ್ರೆ ಆಗಲೇ ನಮ್ ನಿಜಗುಣ ರಾಜರು ಹೇಳ್ದಂಗೆ ಬರೇ ಧೂಳು ಮಾರ್ತದ ಬೂದಿ ನಿಮ್ಮಲ್ಲಿ. ಅಂತದ ಪುಣ್ಯಾತ್ಮರು ಇಷ್ಟು ನಿಮ್ಮಲ್ಲಿ ಕನಿಕರ ಬರ್ಲಿಲ್ಲ ಅಂದ್ರೆ ನೀವು ಒಂದು ರೈತ ಕುಟುಂಬದಿಂದ ಹೋದವರು, ನೀವೊಬ್ಬ ರೈತನ ಮಕ್ಕಳು ಅಂತಕ್ಕಂಥದ್ದು. ನಾವು ಪುಣ್ಯಾತ್ಮರೇ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ನೀವು ಕಾರ್ಖಾನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ಪುಣ್ಯಾತ್ಮರ ಅನ್ನನ ತಿನ್ಬೇಕಾಗ್ತದೆ, ಮತ್ತ ರೈತನ ಕಡೆ ನಾವು ನೋಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮನ್ನ ಆಳ್ತಕ್ಕಂಥ ನಾಯಕರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದ್ರ ಕಡೆ ಗಮನ ಹರಿಸಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಾರ್ಖಾನೆಯವರ ಜೊತೆಯಾಗಿ ತ್ವರಿತವಾಗಿ ಮಾತನಾಡಿ ಈಗಿಂದ ಇವತ್ತಿಂದ ಇವತ್ತಿಗೆ ರೈತ ಬೀದಿಗೆ ಬರ್ತಕ್ಕಂಥ ಸ್ಥಿತಿ ಬಂದಾಗ ನಾವು ಸರ್ಕಾರಗಳು ಇದ್ರೆ ಏನು ಅಂತಕ್ಕಂಥದ್ದು ಆಲೋಚನೆಯನ್ನು ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರವನ್ನ ಮಾಡಿ ಆ ರೈತ ಬೇಡ್ತಕ್ಕಂಥ ಬೆಲೆಯನ್ನು ಅವರಿಗೆ ಕೊಟ್ಟು ಆ ರೈತನ ಆಶೀರ್ವಾದಕ್ಕೆ ನೀವು ಪಾತ್ರ ಆಗ್ರಿ ಅಂತಕ್ಕಂಥ ಮಾತನ್ನು ಎಲ್ಲ ಪರಮ ಪೂಜ್ಯರ ಸಲ ಪರವಾಗಿ ಈ ಸರ್ಕಾರವನ್ನು ಆಳ್ತಕ್ಕಂಥ ನಾಯಕರಿಗೆ ಒಂದು ಕಿವಿ ಮಾತನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ವಿನಂತಿ ವಿನಂತಿ ಅಂತಕ್ಕಂಥದ್ದು ಮೂರು ಗಂಟೆ ತನಕ ವಿನಂತಿ ಐತಿದು. ಮೂರು ಗಂಟೆ ಮೀರಿತ್ತಂದ್ರ ಯಾರಿಗೆ ವಿನಂತಿ ಮಾಡ್ಲಿಕ್ಕೆ ಬರುದಿಲ್ಲ, ಯಾವನ ಮನಸ್ಸಿಗೆ ಏನೇನು ಬರ್ತದ ಆ ಗತಿಗೆ ಹೋಗಿ ಮುಟ್ಟೋಕ್ಕಿಂತನು ಆಗ ಬಂದು ಪುಣ್ಯಾತ್ಮರೇ. ಯಾರ ಹೇಳಿದ್ರಲ್ಲ ನಮಗ ಒಂದ್ ಸಲ ವಾರ್ನಿಂಗ್ ಕೊಟ್ರೆ ಗೊತ್ತಾಗೋದು, ಎರಡ್ ಸಲ ಕೊಟ್ರೆ ಆಗೋದಿಲ್ಲ, ಎಲ್ಲಾ ಕಿತ್ಕೊಂಡು ಹಾಳಾಗೋ ಕಾಲಕ್ಕ ನಾವ್ ಮಾಡ್ತಿದ್ದೀಪ ಅಂತಕ್ಕಂಥದ್ದು ಬರಬಾರದು. ಈ ದೇಶದ ಸಂಪತ್ತು ಬಂಧುಗಳೇ, ಯಾವುದೇ ಒಂದು ನಾವು ಸಾರ್ವಜನಿಕ ಆಸ್ತಿಯನ್ನು ಹಾಳು ಮಾಡಿದಾಗ ಅದು ನಮ್ ಸಂಪತ್ತು, ನಮ್ ಸಂಪತ್ತನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿತ್ತು. ನೀವುಗಳು ಬಂದು ಈ ನಾವು ಆ ಚುನಾಯಿತರಾಗಿ ನಮ್ಮಿಂದ ಚುನಾಯಿತರ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳ ಆಳಲ್ಪಡ್ತಕ್ಕಂಥ ಸರ್ಕಾರದವರು ನೀವು. ಅದಕ್ಕೆ ದಯವಿಟ್ಟು ಆ ಸರ್ಕಾರ ಆಳ್ತಕ್ಕಂಥ ನಮ್ಮೆಲ್ಲ ನಾಯಕರು ಬೇಗನೆ ಇದಕ್ಕೆ ತ್ವರಿತಾಗಿ ಕಿವಿಯನ್ನು ಕೊಟ್ಟು ಬಂದ ಪುಣ್ಯಾತ್ಮರು ಸಾರ್ವಜನಿಕವಾಗಿ ನಿಮ್ ಜೊತೆಯಾಗಿ ನಾವಿದ್ದೀವಿ, ನಿಮ್ಮನ್ನ ಮೂರು ದಿವಸ ತನಕ ಕಾಯಿಸಿಕೊಳ್ಳ ನಮ್ಮಿಂದ ಅನ್ಯತಾ ಅಂತಕ್ಕಂಥ ವಿಚಾರವನ್ನಿಟ್ಕೊಂಡು ನಿಮ್ಮ ಯೋಗ್ಯ ಬೆಲೆಯನ್ನ ರೈತರಿಗೆ ಘೋಷಣೆ ಮಾಡಿ ರೈತ ಅಂತಕ್ಕಂಥ ದೇವರಿಂದ ನೀವು ಆಶೀರ್ವಾದ ಪಡ್ಕೊಂಡ್ರೆ ಮತ್ತೆ ಮುಂದಿನ ದಿನಮಾನ ಉನ್ನತ ಸ್ಥಾನಕ್ಕೆ ನೀವು ಹೋಗ್ತೀರಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಪೂಜ್ಯರು ಹೇಳ್ಯಾರ, ನೀವು ಪುಣ್ಯಾತ್ಮರು ಇಷ್ಟು ವರ್ಷ ಎಲ್ಲಾ ಮಠಾಧೀಶರಿಗೆ ನೀವು ಅನ್ನ ಹಾಕಿರಿ, ನಿಮಗ ಬೆಂಬಲ ಬೆಲೆ ಸಿಗು ತನಕ ನಿಮಗ ಹೊಟ್ಟಿಗೆ ಉಪವಾಸ ಕೂಡಿಸುವುದಿಲ್ಲ. ನಿಮಗ ಅನ್ನ ಹಾಕ್ತಕ್ಕಂತ ಸಂದರ್ಭ ಏನಂತ ಕೇಳಿದ್ರೆ ಮತ್ತೆ ನಿಮ್ಮನೆಗೆ ಹೋಗಾಡ್ದು ನಾವು ರೊಟ್ಟಿ ಬೇಡಕ, ನಾವೇನು ಮಠದಾಗ ಮಾಡಿ ತಂದು ಹಾಕ್ತೇವೆ ತಿಳ್ಕೊಬೇಡ್ರಿ. ಮತ್ತ ನಿಮ್ಮನೆಗೆ ರೊಟ್ಟಿ ತಗೊಂಡು ಏನೋ ಅಭಿಮಾನ ಬಿಟ್ಟು ಬೇಡೊಂದು ಭಿಕ್ಷೆ ಇಲ್ಲದಿದ್ರೆ ಶಿಕ್ಷೆ ಅಂತ ಹೇಳ್ಯಾರ. ಯಾರ ಸಲುವಾಗಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಇಲ್ಲಿ ತನಕ ಮಠಕ್ಕೆ ಬರೋ ಭಕ್ತರ ಸಲುವಾಗಿ ಜೋಳಿಗಿತ್ತು. ಇವತ್ತ ಅನ್ನದಾತ ಬೀದಿಗೆ ಬಂದಾಗ ಅನ್ನದಾತ ಕುತ್ತಲ್ಲೇ ಅನ್ನ ಉಣಬೇಕು ಅಂತಕ್ಕಂಥ ಆಲೋಚನೆ ಒಳಗೆ ನಾವೆಲ್ಲ ಪರಮ ಪೂಜ್ಯರು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮಗೆ ನಿಜವಾಗಿರ್ತಕ್ಕಂಥ ಬೆಂಬಲ ಬೆಲೆ ಸಿಗುವವರೆಗೂ ಕೂಡ ನಿಮ್ ಜೊತೆ ಎಲ್ಲಾ ಮಠಾಧೀಶರು ನಿಮ್ ಜೊತೆ ಇರ್ತಾರಂತಕ್ಕಂಥ ಮಾತನ್ನ ಹೇಳಿ ಆಗಲೇ ಹೇಳಿದ್ರ ನೀವು ಅಧಿವೇಶನ ಕರೆದ್ರಿ ಅಂತಕ್ಕಂಥದನ್ನು ಬಹುತೇಕ ನೀವು ಬರೇ ಸೂಚನೆ ಕೊಟ್ಬಿಡ್ರಿ ಪುಣ್ಯಾತ್ಮರೇ. ಯಾಕಂದ್ರೆ ಇಲ್ಲಿ ನೋಡ್ರು, ಈ ಈ ಭಾರತ ಧ್ವಜದೊಳಗು ಹಸಿರು ಕೇಸರಿ ಅಂತಕ್ಕಂಥದ್ದು ಎಲ್ಲ ಅದಾವ, ಇಲ್ಲಿ ಎರಡು ಕೂಡ್ಯಾವ. ಅದಕ್ಕೆ ಬಂಧುಗಳೇ, ನಾವು ಮುಂದಿನ ದಿನಮಾನದಲ್ಲಿ ಸರ್ಕಾರದ ಎಚ್ಚೆತ್ತುಕೊಂಡು ನಾವು ಬಂದು ವಿಧಾನಸೌಧದೊಳಗೆ ಬಂದು ಮುತ್ತಿಗೆ ಹಾಕೋಕ್ಕಿಂತ ಮೊದಲು ರೈತ ನಮ್ ಕಡೆ ಬರಬಾರ್ದು, ನಾವು ಸೂಕ್ತವಾಗಿರ್ತಕ್ಕಂಥ ಉತ್ತರ Karnataka ಸಮಸ್ಯೆಯನ್ನ ಚರ್ಚಾ ಮಾಡ್ಲಿಕ್ಕೆ ನಾವು ಅಧಿವೇಶನ ಹಮ್ಮಿಕೊಳ್ತಾ ಇದ್ದೀವಿ. ತೊಂದರೆ ಆಗಬಾರ್ದಾಗಿತ್ತಂದ್ರೆ ರೈತರಿಗೆ ನಿಜವಾಗಿರ್ತಕ್ಕಂಥ ಬೆಲೆಯನ್ನ ಕೊಟ್ಟೆ ಮೊದಲು ನಿಮ್ಮ ಅಧಿವೇಶನಕ್ಕೆ ಬರ್ರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಪುಣ್ಯಾತ್ಮರೇ, ಬಹಳ ಬಹಳ ಕಷ್ಟದೊಳಗ ದಿನವನ್ನು ಕಳಿತಕ್ಕಂಥ ರೈತನ ಪರಿಸ್ಥಿತಿ ಬಂದದ ಇವತ್ತು. ಎಷ್ಟೆಲ್ಲಾ ಗೊತ್ತಿದ್ರು ಕೂಡ ಸರ್ಕಾರ ಹೇಳ್ತದ್ರ ನಾವು ರೈತರ ಪರವಾಗಿರ್ತೀವಿ, ರೈತರ ಸರ್ಕಾರ ಅನ್ ಏನೇನೋ ಹೇಳ್ತಕ್ಕಂತ ಸಂದರ್ಭ. ಆದ್ರೆ ಇವತ್ತು ರೈತ ಬೀದಿಗೆ ಬಂದಾಗ ಯಾಕೆ ನಿಮ್ಮ ಕಿವಿ ಕಿವುಡಾಗಿ ಬಿಟ್ಟು ಕಣ್ಣು ಯಾಕೆ ಕೂಡಾದು ಅಂತಕ್ಕಂಥದನ್ನ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೂಡ ನೀವು ಹೇಳ್ತಾ ಇದ್ದೀರಿ, ನಂದು ಕೊನೆ ಚುನಾವಣೆ, ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ರಿ. ನೀವು ಕೊನೆ ಚುನಾವಣೆ ಮಾಡೋ ಸಂದರ್ಭದಾಗ ರೈತನಿಗೆ ಒಂದು ಮರೆಯಲಾರದಂತ ಕೊಡುಗೆಯನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಆ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತೊಮ್ಮೆ ಎಲ್ಲಾ ಮಠಾಧೀಶರ ಪರವಾಗಿ ಕೇಳಿಕೊಂಡು ನಿಮಗೆಲ್ಲ ಶುಭವನ್ನು ಕೋರಿ ಪುಣ್ಯಾತ್ಮರೇ, ಯಾವ ಕಾಲಕ್ಕೂ ನೀವು ಧೈರ್ಯವನ್ನು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಆದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಾನ್ ಬರೋ ಕಾಲಕ್ಕೆ ನೋಡೇನಿ, ರಾತ್ರಿ ಟ್ರ್ಯಾಕ್ಟರ್ ಕಬ್ಬ ತಗೊಂಡ್ ತಗೊಂಡ್ ಹೊಂಟಾರ. ಹಿಂಗೆಲ್ಲ ನೀವು ರೈತರು ಮಾಡಾಕ್ ಹತ್ತಿರಂದ್ರ ಮತ್ ನಿಮ್ಮಲ್ಲಿ ಪುಣ್ಯಾತ್ಮರ ಗ್ವಾಡಿಗೆ ಚೀಪ್ ಜರ ಸಡ್ಲಾದ್ರ ಸಾಕು, ಇದು ಮುಗಿತೈತೆ ಅಂತಕ್ಕಂಥದ್ದು. ಈಗ ಬರೋ ಕಾಲಕ್ಕೆ ಹೇಳಿದ್ರೆ ಇನ್ನೇನ್ ಬಹಳ ದಿವಸ ಇರೋದಿಲ್ಲ, ಇವತ್ತೊಂದ್ಸ ನಡಿತೈತೆ, ನಾಳೆಗೆ ಸಡ್ಲು ಬೀಳ್ತೈತೆ ಅಂತ ಒಬ್ಬರು ಜನ ನನಗೆ ಮಾತನಾಡ್ತಿದ್ರು. ಬಹುತೇಕ ಇಲ್ಲಿ ಬಂದು ನೋಡಿದಾಗ ನಿಮಗ ಬೆಲೆ ಸಿಗೋ ತನಕ ಸಡ್ಲು ಬೀಳುವುದಿಲ್ಲ ಅಂತಕ್ಕಂಥ ಸಂದೇಶ ನನಗೆ ಗೊತ್ತಾಗಿದೆ ಬಂಧುಗಳೇ. ಅದಕ್ಕೆ ದಯವಿಟ್ಟು ನಾವ್ಯಾರು ಸರ್ಕಾರಿ ವಿರೋಧಿಗಳಲ್ಲ, ಯಾರು ಫ್ಯಾಕ್ಟರಿ ವಿರೋಧಿಗಳಲ್ಲ, ನಮ್ಮನ್ನ ಆಳ್ತಕ್ಕಂಥ ನಾಯಕರ ವಿರೋಧಿಗಳಲ್ಲ. ನಾವು ಕೊಡ್ತಕ್ಕಂತಹ ಒಂದು ಬೆಲೆ, ನಾವು ಕೊಡ್ತಕ್ಕಂತ ಒಂದು ಸಂಪತ್ತಿಗೆ ನಿಮ್ಮಲ್ಲಿರ್ತಕ್ಕಂಥ ನೀವು ಪುಣ್ಯಾತ್ಮರೇ, ಅದರಾಗ ಮೂವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ನೀವು ತಿನ್ರಿ, ಮೂವತ್ತು ಪರ್ಸೆಂಟ್ ನಮ್ಗೆ ಕೊಟ್ಬಿಡ್ರಿ ಅಂತಕ್ಕಂಥ ಸಂದೇಶವನ್ನ ಸಾರೋದು ಸಲುವಾಗಿ ರೈತ ಬೀದಿಗೆ ಬಂದಾನ, ಅವನ್ ಕಣ್ ತೆರೆದು ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳೋ ಸಲುವಾಗಿ ನಾವೆಲ್ಲ ಮಠಾಧೀಶರು ಬಂದಿದೀವಿ ಪುಣ್ಯಾತ್ಮರೇ. ಅದಕ್ಕೆ ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘ ಹೋರಾಟಕ್ಕೆ, ರಾಜ್ಯ ರೈತ ಸಂಘ ಹೋರಾಟಕ್ಕೆ ಒಂದೇ ಒಂದೇ. ನಿಮ್ ಕೈ ಎಲ್ಲ ಮ್ಯಾಲ ಕಾಣ್ಬೇಕು, ಒಮ್ಮೆ ವಿಡಿಯೋದಾಗ ಹೋಗ್ಬೇಕ ದೂರ, ಹಿಂಗ ಹಿಂಗ ಒಂದ ಎಳ್ಸಿ ಎಬ್ಸಿ ಮಾಡ್ತೀರಿ ನೀವು.
ಏ ಟವಲ್ ಹಾಸ್ರತಮ್ಮ ಎಲ್ಲ.
Karnataka ರಾಜ್ಯ ರೈತ ಸಂಘಕ್ಕೆ, Karnataka ರಾಜ್ಯ ರೈತ ಸಂಘಕ್ಕೆ.
Sangolli ರಾಯಣ್ಣನ ಕಿಚ್ಚಿನಂಗ ನಿಮ್ಮ ಹೋರಾಟ ಅಧಿವೇಶನಕ್ಕೆ ಹೋಗೋಕ್ಕಿಂತ ಇಲ್ಲೇ ರಾಜಕಾರಣಿಗಳು ಬರ್ಲಿ, ನಾವು ಮಠಾಧೀಶರು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಹೋರಾಟ ಹೆಂಗ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಇವತ್ತ ಒಂದು ಮಾತು ಹೇಳಿದ್ರಲ್ಲ, ಯಾರೋ ಕೆಲವು ಜನ ಟ್ರ್ಯಾಕ್ಟರ್ ಕಡಿಯಾಕತ್ತಾರ ಅಂತ ಹೇಳಿ ಬುದ್ಧಿ ಇವತ್ತು ಏನಾಗ್ಯದ ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಚುನಾಪ ಪೂಜಾರಿ ಇದೇನ್ ರೈತ ಮುಖಂಡರ ನೇತೃತ್ವ ನಡೆದೈತಿಲ್ಲ, ಅಲ್ಲಲ್ಲೇ ಫ್ಯಾಕ್ಟರಿ ರಾಜಕಾರಣಿ ಬ್ಯಾರೆ ನಡೆದಿತ್ತು. ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲಾದೊಳಗೆ ಫ್ಯಾಕ್ಟರಿ ಚಾಲೂ ಮಾಡೋ ಚಾವಿನ ಗುರ್ಲಾಪುರ ಕ್ರಾಸ್ದಾಗ ಗಟ್ಟಿಯಾಗಿ ನಿಂತೈತ್ರಿ ಬುದ್ಧಿ. ಆ ತಾಕತ್ತು ನಿಮ್ಮ ಆಶೀರ್ವಾದದಿಂದ ತಯಾರಾಗೈತಿ. ಇನ್ನೊಂದು ಕೆಲವು ಜನ ಸೂಟ್ಗೆಸು ಅದು ಇದು ಅಂತ ಮಾತಾಡಿದ್ರಲ್ಲ, ಇಂಚಗೇರಿ ಮಾಧವಾನಂದ ಪ್ರಭುಜಿಯವರ ಜಯಂತಿ ಅಪೋರ ಅವರು ನೆನಪು ಮಾಡ್ಕೊಂಡ್ರು. ಈ ಭಾಗದಾಗ ಒಂದು ಫ್ಯಾಕ್ಟರಿ ಅವರು ಹೋರಾಟ ಮಾಡುವಾಗ ಮಾಧವಾನಂದ ಪ್ರಭುಜಿಯವರಿಗೆ ಐದು ಲಕ್ಷ ರೂಪಾಯಿ ಸೂಟ್ಕೇಸ್ ತಗೊಂಡು ಬಂದಿದ್ರಂತ. ಈಗೇನ್ ಅಮರೇಶ್ವರ ಮಹಾರಾಜರು ಮಾತನಾಡ್ತಾ ಇದ್ರೆ, ಹಿಂಗ ಮಾತಾಡುವಾಗ ಒಂದ್ ಮಾತು ಹೇಳಿದ್ರಂತವ್ರ, ಐದು ಲಕ್ಷ ರೂಪಾಯಿ ನನಗೆ ಕುಣ್ತೀವೋ, ಇನ್ನೊಂದ್ ಸ್ವಲ್ಪ ರೊಕ್ಕ ಕೊಟ್ಟು ಅದನ್ನ ಬಿಲ್ ರೈತರು ಕೂಡ ನಿನ್ನ ದೇವರಂತ ಪೂಜೆ ಮಾಡ್ತಾರಂತ ಹೇಳಿದ ಸಂಪ್ರದಾಯ. ಇವತ್ತಿ ವೇದಿಕೆ ಮುಖಾಂತರ ಮಹಾತ್ಮರ ಪಾದ ಮುಟ್ಟಿ ಚೋನಪ್ಪ ಪೂಜಾರಿ ನಾವು ಮಾತು ಕೊಡ್ತೀವಿ. ನಮಗ ಉಪವಾಸ ಬಿದ್ರ ಅಮರೇಶ್ವರ ಮಹಾರಾಜರ ಮಠಕ್ಕೆ ಹೋಗಿ ಊಟ ಮಾಡ್ತಿರ್ಕೋರೆ ಯಾವ ಮಗನ ಹತ್ರ ಹತ್ತು ರೂಪಾಯಿ ಎಂದೂ ಮುಟ್ಟಂಗಿಲ್ಲ. ಸನ್ಯಾಸಿ ಜೀವನದ ನಿಮ್ಮಂತ ಮಹಾತ್ಮರ ಆಶೀರ್ವಾದದ ಲಕ್ಷಗಟ್ಲೆ ರೈತರು ಬುತ್ತಿ ಕಟ್ಕೊಂಡು ರೊಕ್ಕ ಕೊಡು ದಾಸೋಕ್ ರೊಕ್ಕ ಕೊಡಾಕತ್ತಾರ. ಬುದ್ಧಿ ಹೆಂಗ್ ಕೊಡಾಕತ್ತಾರ ಅಂದ್ರ ನಾಲ್ಕು ಮಂದಿ ಮೂರ್ ದಿನ ತೆನ್ಸಾಕತ್ತಾರ, ಮುಗಿಯವಾತ್ರಿ ಅದು. ಹಂಗ ರೊಕ್ಕ ಕೊಡಾಕತ್ತಾರ. ಇವತ್ತು ನಮಗ್ ಏನು ಖುಷಿ ಅದ ಅಂದ್ರ ಅವ ರಾಜಕಾರಣಿ ಬರ್ಲಿ ಬಿಡ್ಲಿ, ಅವನು ತರು ತಾಕತ್ ರೈತ ಸಂಘಕ್ಕೈತಿ. ನಿಮ್ಮ ಆಶೀರ್ವಾದ ಇವತ್ತು ಏನು ನಿಂತೈತಲ್ಲ, ಜಗತ್ತಿನ ಎಲ್ಲಾ ಮಹಾತ್ಮರ ಆಶೀರ್ವಾದ. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದಂಗ ಮಹಾತ್ಮರು ಒಕ್ಕಟ್ಟಾದ್ರ ಜಗತ್ತ ಬಾಗ್ತೈತೆ ಅಂತ ಹೇಳಿದ್ರು. ಈ ಮಣ್ಣಿನೊಳಗ ಆ ತಾಕತ್ತೈತಿ. ಅಂತ ಒಂದು ಶಕ್ತಿಯನ್ನ ಇವತ್ತು ಅನ್ನದಾತರಿಗೆ ಬೆಂಬಲವಾಗಿ ಸೂಚಿಸ್ತಕ್ಕಂತ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರಿಗೆ ಸಮಸ್ತ ಹೋರಾಟಗಾರರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಭಕ್ತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸ್ವಲ್ಪ ಎಲ್ಲರೂ ಬರೀಲ್ಲಪ್ಪ, ಇನ್ನ ಜನ ಬಹಳ ಬರ್ತದ, ಬರೀ. ಅಲ್ಲಿ ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನ ಟ್ರ್ಯಾಕ್ಟರ್ ತಗೊಂಡು ಬರಕತ್ತಾರ. ಆ ಭಾಗಕ್ಕೆ ದಾರಿ ಬಿಡ್ರಿ, ನೀವೆಲ್ಲ ಕೂಡ ಬರ್ರಿ ಈ ಕಡೆ ಬರ್ರಿ ಬರ್ರಿ. ತಾಯಂದ್ರ ಬರ್ಲಿಕ್ಕತ್ತಾರ, ಸಾವಿರ ಸಾವಿರ ಜನ ಇವತ್ತು ಬರ್ರಿ ಈ ಕಡೆ. ಹೋಗಿ ಮಾತಾಡ್ತೀರಿ ರಾಹುಲ್ ಅಲ್ಲ
ಯಾರವ್ರ
ಬರ್ರಿ. ಮತ್ತಾರು?
ಗುರುಗಳ ಇಲ್ಲ ಇಲ್ಲ, ಇವ್ರ ವಕೀಲರ ಸಂಘದವ್ರು ಬಂದಾರ, ಅವ್ರಿಗೊಂದು ಎರಡು ನಿಮಿಷ. Karnataka ರಾಜ್ಯ ರೈತ ಸಂಘಕ್ಕೆ, Karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ.